Gulbarga ವಿಶ್ವವಿದ್ಯಾನಿಲಯದ ಮಹಿಳಾ ವಸತಿ ನಿಲಯದಲ್ಲಿ ಲೋಕಾಯುಕ್ತ ಎಸ್ಪಿ ಜಾನ್ ಪರಿಶೀಲನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಅಲ್ಲಿನ ವಿದ್ಯಾರ್ಥಿಗಳು ಎಸ್ಪಿ ಎದುರು ನೋವನ್ನ ಹಂಚಿಕೊಂಡಿದ್ರು. ಹಾಗಾಗಿ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ವಸತಿ ನಿಲಯಕ್ಕೆ ದಿಢೀರನೆ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು. ಅಲ್ಲಿನ ವಾರ್ಡನ್ ಸರಿಯಾಗಿ ಮಕ್ಕಳಿಗೆ ಊಟ ನೀಡುವುದಿಲ್ಲ, ಮನಸ್ಸಿಗೆ ಬಂದಂತೆ ಬೇಕಾದ ಟೈಮಿಗೆ ಊಟವನ್ನ ನೀಡುತ್ತಾರೆ ಎಂದು ಮಕ್ಕಳು ಎಸ್ಪಿ ಅವರಿಗೆ ತಿಳಿಸಿದರು. ಹಾಗಾಗಿ ಎಸ್ಪಿ ಜಾನ್ ಆಂಟೋನಿ ಅವರು ಅಲ್ಲಿನ ಊಟದ ವ್ಯವಸ್ಥೆ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಏನಾದ್ರು ಹುಳ ಬರ್ತೇವೆ ಅದು ಹೇಳ್ರಿ. ಈ ಫೇಕ್ ಸ್ಟೇಟ್ಮೆಂಟ್ ಹೇಳ್ಬೇಡ್ರಿ ಅಂತ ಹೇಳಿದ್ದೀನಿ ಸರ್ ಅಷ್ಟೇ.
ನೋ ಸರ್, ಇಷ್ಟು ಸರ್ ಎಲ್ಲರೂ ಕೇಳ್ರಿ ಸರ್, 10 ಗಂಟೆಗೆ ಊಟ ಬರೋ ಸರ್.
ಅದು ಬಿಟ್ಟರೆ ನಾನು ಏನಾದ್ರು
ಯಾವಾಗ? ರಾತ್ರಿ?
Morning 10 o'clock sir, almost 9:50 ಬಾದೆ ಊಟ ಬರೋ ಸರ್.
morning. ಮತ್ತೆ
ನಿನ್ನೆ ಸರ್ ಬಂದು ಹೋಗಿದ್ದು ನೆಕ್ಸ್ಟ್ ನಿನ್ನೆನೆ ಸರ್ 9:50 ಊಟ ಬಂದದ್ದು ಸರ್. ನಮಗೆ 10 o'clock HOD sir class ಇತ್ತು ಸರ್.
ನಿನ್ನೆನೆ ಯಾರು ಹಿಂದೆ ಮುಂದೆ ಹೇಳುವಂಥದ್ದು, ಮುಂದೆನೆ ಹೇಳೋದು.
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಅದು ಹೇಳ್ತಾ ಇಲ್ಲ ಸರ್.
ಇಲ್ಲ, ಆಗ್ಲಕತ್ತದ ಸರ್. ಇಲ್ಲ ಅಂತ ಒಪ್ಕೊಂತೀವ್ರಿ, ಆಗ್ಲಕತ್ತದ.
ಎಲ್ಲ ಹೇಳಿದಾರೆ ಆಲ್ರೆಡಿ ಎಲ್ಲರೂ.
9:30 ಆಗ್ಲತ್ತದ. ಲೇಬರ್ ಪ್ರಾಬ್ಲಮ್ ಆಸಲ ಆಗ್ಲಕತ್ತದ ಸರ್. ಅದು ನಾವು
ಹಾ ಸರ್, ಲೇಬರ್
ಅದು ಚೇಂಜ್ ಸರ್,
ಒಪ್ಕೊಂತೀವ್ರಿ. ಇಲ್ಲ ಅಂತ ಸರ್.
ಪ್ರಾಬ್ಲಮ್ ಇದೆ ಸರ್.
ಚೇಂಜ್ ಹಾಸ್ಟೆಲ್ ಲೇಬರ್ ಪ್ರಾಬ್ಲಮ್ ಸರ್.
ಒಬ್ರೇ ಲೇಬರ್ ಅದಾರಿ ಸರ್. ಒಬ್ರು ಲೇಬರ್ ಹೆಂಗ್ ಮಾಡ್ಬೇಕು ಸರ್?
ಒಬ್ಬರೇ ಲೇಬರ್ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಸರ್.
ಈಗ ಆರು ಜನ ರೊಟ್ಟಿ
ಒಂದು ನಿಮಿಷ, ಲೇಬರ್ ಯಾರು ಕೊಡ್ಬೇಕಮ್ಮ?
ನಾವು
ನಾವು ಕೊಡ್ಬೇಕ್ರಿ. ಈಗ ಆರು ಜನ, ಆರು
ಎಲ್ಲ ಯೂನಿವರ್ಸಿಟಿ ಕೊಡ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಕಡೆಯಿಂದ ಸರ್.
ಜನ.
ಒಬ್ರು ಮಾತಾಡಿ.
ಹಾಂ ರೀ, ಹಾಂ ಸರ್,
ಯಾರು ಕೊಡ್ಬೇಕು ಲೇಬರ್ನ?
ನಾವು
ನಾವೇ ಕೊಡ್ಬೇಕು ಸರ್.
ನೀವು ಕೊಡ್ಬೇಕು.
ಹೌದು, ಎಸ್,
It is your headache. ನೀವು ಟೆಂಡರ್ ಹಾಕುವಾಗ it is ಏನೇ ಇದ್ರು ನಾವು ಮ್ಯಾನೇಜ್ ಮಾಡ್ತೀವಿ ಅಂತ ನೀವು ತಗೊಂಡಿರೋದು.
ಹೌದು ರೀ ಸರ್.
ಮತ್ತೆ ನೀವು ಮ್ಯಾನೇಜ್ ಮಾಡ್ಬೇಕು. ಲೇಬರ್ ಪ್ರಾಬ್ಲಮ್ ಇವ್ರ ಮುಂದೆ ಯಾಕೆ ಹೇಳ್ತೀರಿ ನೀವು?
ಒನ್ ಇಯರ್ ಆಯ್ತು ಸರ್. 2023ಲಿಂತ ಬಿಲ್ ಆಗಿಲ್ಲ sir.
up to ಟುಡೇ ಸರ್ ತನಕ ಬಿಲ್ ಆಗಿಲ್ಲ ಸರ್.
ಯಾಕಂತ ಟಿಲ್ ಟುಡೇ ತನಕ ಬಿಲ್ ಆಗಿಲ್ಲ.
ಸಿ, ಒಂದ್ ನಿಮಿಷ, ಹಂಗಿದ್ರೆ ಟೆಂಡರ್ ಯಾಕೆ ಪಾರ್ಟಿಸಿಪೇಟ್ ಮಾಡ್ತೀರಿ?
ಇಲ್ಲ ಇಲ್ಲ, ನಾನು ಅಲ್ಲ, ಈಗ ಒಂದ್ ವರ್ಷ ಆಗಿಲ್ಲ ಸರ್.
ಬಿಟ್ಬಿಡಿ. ನೀವು ನಿಮ್ಗೆ ಆಗಿಲ್ಲ ಅಂತ ಇವ್ರು ಹೊಟ್ಟೆ ಮೇಲೆ ಹೊಡ್ತೀರಮ್ಮ ನೀವು.
ಈಗ ಊಟ ಬಂದ್ ಮಾಡಿಲ್ಲ ಸರ್ ನಾನು.
ಊಟ ಬಂದ್ ಮಾಡಿ ಸರ್.
ಒಂದ್ ನಿಮಿಷ, ಈ ರೀತಿ ಊಟ ಕೊಡೋದಾ?
ನಾನು ಸರ್, ನಾನು ಊಟ ಅಂತೂ ಊಟ ಬಂದ್ ಮಾಡಿಲ್ಲ ಸರ್ ನಾನು.
ಈ ರೀತಿ ಕೊಡ್ತಾ ಇದ್ರಿ ತಾವು?
ಇಲ್ಲ ಸರ್.
ಸರ್ ಒಬ್ಬರೇ ಲೇಬರ್ ಇದ್ದಾರೆ ಅಂತಂದ್ರೆ ಇಲ್ಲ ಸರ್, ಒಂದೇ ಲೇಬರ್ ಇದ್ದಾರೆ ಅಂತ ಸರ್ ಹಾಕ್ತದೆ.
ಹಾ, ಇದು ಕೊಡೋದು ಊಟ ನಮ್ಮ? ಹಾ, ಅಲ್ಲ, ನಾನು ಹೇಳೋದು ಲೇಬರ್, ನೀನು 10 ಜನ ಆಗ್ತೀಯೋ 20 ಜನ ಆಗ್ತೀಯೋ, ಒಬ್ಬರನ್ನ ಇಟ್ಕೋತೀಯ ಇಟ್ಕೊಳ್ಳೋದಿಲ್ಲ, it is your headache. ಯಾರು ಇದು ನಿಮ್ಮ ಸಮಸ್ಯೆ, ಅವ್ರ ಸಮಸ್ಯೆ ಅಲ್ಲ ಅದು. It is not administration ಸಮಸ್ಯೆ, it is ನಿಮ್ಮ ಪ್ರಾಬ್ಲಮ್ ಅದು, ನಿಮ್ಮ ಇಂಟರ್ನಲ್ ಪ್ರಾಬ್ಲಮ್ ಅದು.
ಹ್ಞೂ ಸರ್.
ನೀವು ಮಾತಾಡೋದೇ ಇಲ್ಲ, ಲೇಬರ್ ಇಲ್ಲ ಅಂತ ಹೇಳಿ ನಮ್ಮ ಹತ್ರ ಹೇಳೋಂಗೇ ಇಲ್ಲ.
ಅಲ್ಲ, ನಿಮ್ಮ ಹತ್ರ ಹೇಳೋದಿಲ್ಲ ಸರ್.
ಮತ್ತೆ ಯಾಕೆ ಹೇಳ್ತಾ ಇದ್ರಿ ನೀವು? ಅವಾಗಿಂದ ಮಾತಾಡ್ತೀರಿ, ಲೇಬರ್ ಲೇಬರ್ ಅಂತೀರಿ ನೀವು.
ನಿಮ್ಮ ಹತ್ರ ಹೇಳ್ತಾ ಇಲ್ಲ ಸರ್, ನಮ್ಮ ಪ್ರಾಬ್ಲಮ್ ಏನಿದೆ ಸರ್ ಸ್ವಲ್ಪ ಪ್ರಾಬ್ಲಮ್ ಸರ್ ಇಲ್ಲಿ ಇಲ್ಲಿ ಹಾಸ್ಟೆಲ್.
ಹ? ಮತ್ತೆ ಅರೆ ಲೆಟರ್ ಒನ್, ಅರೆ ಒಂದ್ ನಿಮಿಷ, ನಾನು ಹೇಳೋದು, you don't have any rights to speak only here.
ಹಾಂ ಸರ್, ಇಲ್ಲಿ ಸರ್ ಲೇಬರ್ ಬಂದ್ರೆ sir ಏನು ಮಾಡ್ತಾರೆ sir?
Just terminate sir, black list ಹಾಕಿ ಇದು ಮಾಡಿ.
ಅಲ್ಲ
ಮ್ಯಾನ್ ಪವರ್ದಾಗನು ಹಾಕ್ಸ್ರ ಅಂತ ಹೇಳಿದೀವಿ ಸರ್ ನಾವು.
They should not participate in tender only.
Sir, ನಾವು ಆಲ್ರೆಡಿ ಸರ್ ಲೇಬರ್ಗೋಸ್ಕರ ನಾವು ಮ್ಯಾನ್ ಪವರ್ ಇದ್ದಾರೆ ಸರ್ ಇಲ್ಲಿ ಯೂನಿವರ್ಸಿಟಿಯಲ್ಲಿ.
ಅರೇ ಮಿಸ್ಟರ್,
ಅವ್ರಿಗೆ ಹಾಕ್ರ ಅಂತ ಹೇಳೀವಿ ಸರ್ ನಾವು.
ಚಾರ್ಜ್ ಕೊಡ್ತೀವಿ ರೀ.
ಯಾಕೆ ಅದೆಲ್ಲ ಹೇಳಕ್ ಹೋಗ್ಬಿಡಿ ನೀವು ಟೆಂಡರ್ಗಿಂತ.
ನೋಡ್ರಿ, ಅಗ್ರಿಮೆಂಟ್ ಪ್ರಕಾರ ಏನದ ಅಷ್ಟು ಮಾತಾಡ್ರಿ, ಉಳ್ದಿದ್ದು ಏನು ಬಿಟ್ಬಿಡಿ.
ಹಾಂ ಸರ್, ಆಮೇಲೆ ಪ್ರಶಾಂತ್, ನೀವು ಮಕ್ಕಳ ಜೊತೆ ಮಾತಾಡಿ.
ನಿಮ್ಗೆ ಅಗ್ರಿಮೆಂಟ್ ಪ್ರಕಾರ ಏನು ಕೊಡ್ಬೇಕು ಅದನ್ನ ಅಷ್ಟೇ ಮಾತಾಡಿ, ಅದನ್ನ ಅಷ್ಟೇ ಹೇಳಿ.
ಈಗ ಸರ್, ನಾವೇನ್ ಮಾಡಿದ್ವಿ sir, table.
You don't have any rights to speak to the children, I am telling you.
Yes sir.
Moreover, this is a ladies hostel it is.
Yes sir.
ನೀ ಬರೋ ಸ್ಟೆಪ್ಪಿನ ಆಗುವಂಗನೇ ಇಲ್ಲ ಇಲ್ಲಿ.
ಹಾಂ ಸರ್.
ಅರ್ಥ ಆಯ್ತಲ್ಲಪ್ಪ?
ಕರೆಕ್ಟ್ ಸರ್.
ಇಲ್ಲಿ ಬರ್ಬೇಕು, ಬರೀ ಲೇಡೀಸ್ ಅಷ್ಟೇ ಬರ್ಬೇಕು ಇಲ್ಲಿ.
ಹಾಂ ಸರ್.
ನೀ ಇಲ್ಲಿ ಬಂದು ಆಟ ಆಡೋದೆಲ್ಲ ಇಲ್ಲ. ಇನ್ಮೇಲೆ ಇವನು ಇಲ್ಲಿ ಎಂಟ್ರಿ ಇಲ್ಲ ಇವ್ರಿಗೆ. ಸಾಹೇಬ್ರೆ, ಸ್ವಲ್ಪ ನೋಡಿ ಇದನ್ನು.
ನೀವು ಬರ್ಬೇಡ್ರಿ ನಿಮ್ದಲ್ಲ.
You should not enter here.
ಸರಿ ಸರಿ ಸರ್.
ಇಲ್ಲಿ ಬರೋಂಗನೇ ಇಲ್ಲ ಅವರು. ನೀವು ಲೇಡೀಸನ್ನೇ ಅರೇಂಜ್ ಮಾಡ್ಕೊಳಮ್ಮ ಮಾಡೋದಿದ್ರೆ.
ಸರಿ sir.
This thing should be taken care of.
ಯಾರಿಗೂ ಮಾಡಿಸ್ತೀನಿ ಸರ್, ನಾನು ಬರಲ್ಲ.
ಒಂದು ಮೊದಲು ಅದನ್ನು ಬಾಕ್ಸ್ ಮಾಡಿ ಅಪ್ಪ, ಕಂಪ್ಲೇಂಟ್ ಬಾಕ್ಸ್ ಒಂದು ಮಾಡಿ. ಅರ್ಥ ಆಯ್ತಲ್ಲ? We will visit ಅಮ್ಮ, ಒನ್ಸ್ ಅಗೇನ್ will visit.
ಎಲ್ಲ ಹಾಕಿದ್ವಿ, ಇನ್ನು ನಾಲ್ಕು ಹಾಕ್ತಿದ್ವಲ್ಲ, ಎಲ್ಲ ಹಾಕಿದ್ವಿ.
ನಾವು ಮೇಲೆ ಮೇಲೆ ಬರ್ತಾ ಇರ್ತೀವಮ್ಮ. ಓಕೆ, don't hesitate. Open ಆಗಿರ್ಬೇಕು, ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ. ನಿಮ್ಮ ತಂದೆ ತಾಯಿ ಪೇಮೆಂಟ್ ಮಾಡಿದಂತ ಇದರಲ್ಲಿ ನೀವು ಊಟ ಮಾಡ್ತಾ ಇದ್ದೀರಿ, ಅರ್ಥ ಆಯ್ತಲ್ಲ? ಯಾರು ನಿಮಗೆ ಪುಕ್ಕಟೆ ಕೊಡ್ತಾ ಇಲ್ಲ ಇಲ್ಲಿ, ಅರ್ಥ ಆಯ್ತಲ್ಲ?
ನಂಬರ್ ತಗೊಳ್ಳಿ, 93640.
ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ. ಓಕೆ, ನಿಮಗೀಗ ಚೀಫ್ ವಾರ್ಡನ್ ಬಂದಿದ್ದಾರೆ.
ಹಾಕೊಳ್ಳಿ.
ಚೀಫ್ ವಾರ್ಡನ್ ಸಾಹೇಬ್ರೆ, ತಮ್ಮದು ಸ್ವಲ್ಪ ನಂಬರ್ ಕೊಡಿ ಅವ್ರಿಗೆ, ತಮ್ಮ ನಂಬರು ಶೇರ್ ಮಾಡಿ ಅವ್ರಿಗೆ.
ಸರ್. ಅದ ಸರ್ ಅವು.
ಇದೆಯಾ?
ಹ್ಞೂ sir.
Very good. Warden ಅವ್ರಿಗೂ ಇದೆ. ಒಂದು ಮೆಸೇಜ್ ಹಾಕ್ತಾರೆ, ಮತ್ತೆ ಇಲ್ಲೊಂದು ಕಂಪ್ಲೇಂಟ್ ಬಾಕ್ಸ್ ಮಾಡ್ತದೆ. ನಿಮ್ಗೆ ಏನೋ ಹೆಸಿಟೇಟ್ ಇದ್ರೆ ಅಲ್ಲಿ ಬಂದು ಕಂಪ್ಲೇಂಟ್ ಬಾಕ್ಸ್ ಅಲ್ಲಿ ನಿಮ್ದು ಕಂಪ್ಲೇಂಟ್ನ ಹಾಕಿ ಅಮ್ಮ. ಅರ್ಥ ಆಯ್ತಲ್ಲ? ಏನ್ ಹೆದರ್ಕೊಳ್ಬೇಡಿ. ಓಕೆ,
ಕಂಪ್ಲೇಂಟ್ ಇಲ್ಲದೇ ಇದ್ರು ಏನಾದರೂ ಸಜೆಷನ್ ಇದ್ರೂ ಬರ್ದು ಹಾಕಿ, ಹಿಂಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸಜೆಷನ್ ಇದ್ರು ಬರೋದಾಕಿ. ಓಕೆ,
ಬರೀ ಕಂಪ್ಲೇಂಟ್ ಅಂತಲ್ಲ, ಕಂಪ್ಲೇಂಟ್ ಏನಾದರೂ ಸಜೆಷನ್ ಇದ್ರೂ ಬರ್ದು ಹಾಕಿ, ಚೆನ್ನಾಗಿರುತ್ತೆ.
ಹಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಸಜೆಷನ್ ಇದ್ರು ಬರ್ದಾಕಿ. Okay, they can improve. Okay, thank you. ಎಲ್ಲರೂ ಎ ಸಿ ಎ ಸಿ ಅಂತ ಒದ್ದಾಡ್ತಾ ಇದ್ದಾರೆ.
ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆಯ್ತು, ಎಷ್ಟು ದಿನ ಆಯ್ತು ಹೇಳಿ.
ಎ ಸಿ ಸ್ವಲ್ಪ ಈ ಕಡೆ ಬನ್ನಿ, ನೆರಳಲ್ಲಿ ಬನ್ನಿ, ನೆರಳಲ್ಲಿ ಬನ್ನಿ, ನೆರಳಲ್ಲಿ ಬಿಸಿಲಲ್ಲಿ ಬಾ.